Hi hello everyone, welcome my YouTube channel Chaitra vlog in Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನು ಇವರು ಫುಲ್ ಖಾಲಿ ಬಸ್ಸಲ್ಲಿ ಹೋಗ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರ? ಏನಿಲ್ಲ, ನಾನು ನನ್ನ ಫ್ರೆಂಡು ಬಸ್ನಲ್ಲಿ ಹಾಸನದ ಹಾಸನಾಂಬೆ ನೋಡೋಣ ಅಂತ ಹೋಗ್ತಾ ಇದ್ದೀನಿ, ದೇವ್ರ ದರ್ಶನ ಮಾಡ್ಕೊಂಬರೋದಕ್ಕೆ. ಸೊ ಬಸ್ಸು ಧರ್ಮಸ್ಥಳ ಗಾಡಿ ಹತ್ಕೊಂಡ್ರೆ ತುಂಬ ರಶ್ ಇರುತ್ತೆ. ಹಂಗಾಗಿ ನಾವು ಕುಣಿಗಲ್ದ ಮಾಮೂಲಿ ಅಲ್ಲೇ ಸ್ಟಾಪ್ ಕೊಡುತ್ತಲ್ಲ, ಆ ಥರ ಗಾಡಿ ಹತ್ಕೊಂಡಿದ್ದೀವಿ. ಅಂದರೆ ಸೀಟ್ ಸಿಗುತ್ತೆ ಅನ್ನೋ ಕಾರಣಕ್ಕೆ ಹತ್ಕೊಂಡ್ವಿ. ನೋಡಿ ಹೋಗ್ತಾ ಇದ್ದೀವಿ ಬಸ್ಸಲ್ಲಿ. ಬಸ್ಸು ಹೋಗಿ ಹಾಸನ ಬಸ್ ಸ್ಟಾಪಲ್ಲಿ ಇಳ್ಕೊಂಡಿದ್ದೀವಿ. ಇಳ್ಕೊಂಡು ಇಲ್ಲಿ ಹಾಸನದ ಹಾಸನಾಂಬೆ ದೇವಸ್ಥಾನ ಹತ್ರನೇ ನಮ್ಮ ಫ್ರೆಂಡ್ ಮನೆ ಇದೆ, ಬಿಂದು ಅಂತ ಹೇಳಿ. ಅವರು ಕೂಡ ಯೂಟ್ಯೂಬರು. ಸೊ ಅವರು ನಮಗೆ ಫ್ರೆಂಡು. ಹಂಗಾಗಿ ದೇವಸ್ಥಾನದ ಪಕ್ಕನೇ ಇರೋದ್ರಿಂದ ಮನೆ ಹತ್ರ ಬನ್ನಿ, ಮನೆ ಅಲ್ಲಿಂದನೇ ಹೋಗೋಣ ಮೂರು ಜನನು ಅಂತ ಹೇಳಿದರು. ಸೊ ಹಂಗಾಗಿ ನಾವು ಅವ್ರ ಮನೆ ಹತ್ರ ಆಟೋದಲ್ಲೇ ಹೋಗ್ತಾಯಿದ್ದೀವಿ. ಅಂದರೆ ಎಲ್ಲರೂ ಹೇಳಿದರು ತುಂಬ ರಶ್ ಇದೆ ಟೆಂಪಲಲ್ಲಿ, ಅಂದರೆ ತುಂಬ ಕ್ಯೂ ಇದೆ ಅಂತ, ಎಲ್ಲ ರೋಡಲ್ಲೆಲ್ಲ ನಿಂತ್ಕೋಬೇಕು, ದರ್ಶನ ಎಲ್ಲ ಆಗೋದಕ್ಕೆ ಫೈವ್ ಓ ಕ್ಲಾಕ್ ಇಲ್ಲ ಸಿಕ್ಸ್ ಓ ಕ್ಲಾಕ್ ಆಗಿಬಿಡುತ್ತೆ, ಐದು ಅವರಿಂದ ಆರು ಅವರ್ ತಗೋರುತ್ತೆ ಅಂತ ಹೇಳಿದರು. ಆದರೆ ನಾವು ಪರವಾಗಿಲ್ಲ, ನಾವು ದೇವ್ರು ನೋಡಲೇಬೇಕು ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ನೋಡಿ ಇಲ್ಲಿ ಹತ್ತತ್ರ ಅವ್ರ ಮನೆ ಹತ್ರ ಬಂದಿದ್ದೀವಿ. ಹಾಸನದಲ್ಲಂತೂ ತುಂಬ ಚೆನ್ನಾಗಿ ಎಲ್ಲ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ರು, ನೋಡೋದಕ್ಕೆ ಒಂದು ಮನಮೋಹಕ ದೃಶ್ಯ ಅಂತ ಹೇಳ್ಬೋದು. ಅಂದರೆ ತುಂಬ ಚೆನ್ನಾಗೆಲ್ಲ ರೆಡಿ ಮಾಡಿದರು ಲೈಟಿಂಗ್ಸ್ ಬಿಟ್ಟು. ಫೈನಲಿ ಅವ್ರ ಮನೆ ಹತ್ರ ಬಂದ್ವಿ. ಬಂದ ತಕ್ಷಣ ನಮಗೆ ಶಾಕು, ಯಾಕಂತಂದರೆ ಪಾಪ ಅವರು ನಾವು ಬರ್ತೀವಿ ಅಂತ ನಾಲ್ಕು ಗಂಟೆಗೆ ಎದ್ದು ಒಬ್ಬಟ್ಟು, ರೈಸು, ಸಾಂಬಾರು, ಪಲ್ಯಗಳು ಎಲ್ಲ ಮಾಡಿದರು. ನಿಜ ಅದು ನೋಡಿ ತುಂಬ ಖುಷಿಯಾಯಿತು. ಯಾರು ಈಗಿನ ಕಾಲದಲ್ಲಿ ಪಾಪ ಅಂದರೆ ಜಸ್ಟ್ ಫ್ರೆಂಡ್ಸ್ ಆಗಿರೋದು, ತುಂಬ ಕ್ಲೋಸ್ ಇರಲಿಲ್ಲ. ಹಂಗಾಗಿ ಇಷ್ಟೆಲ್ಲ ರಿಸ್ಕ್ ತೊಗೊಂಡು ನಮಗೆ ಮಾಡಿದ್ದಾರೆ ಅಂತಂದ್ಬಿಟ್ಟು ಅದು ಬಾಳೆ ಎಲೆ ಎಲ್ಲ ತರಿಸಿ ತುಂಬ ರಿಸ್ಕ್ ತೊಗೊಂಡು ಮಾಡಿದರು. Thank you so much Bindu ಅವರೇ, ಅವ್ರಿಗೆ ನನ್ನ ಕಡೆಯಿಂದ ತುಂಬ thanks. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಅವರು ದೇವ್ರ ಮನೆ ತೋರಿಸ್ತೀನಿ ಬನ್ನಿ. ದೇವ್ರ ಮನೆಯಲ್ಲಿ ಕಳಸಿ ಚೊಂಬಿಟ್ಟಿದ್ದಾರಲ್ಲ, ಅದರಲ್ಲಿ ಕಾಯಲ್ಲಿ ನೋಡಿ ಯಾವ ಥರ ಬಂದಿದೆ ಅದು. ತೆಂಗಿನಕಾಯಲ್ಲಿ ಗಿಡನೇ ಬಂದ್ಬಿಟ್ಟಿದೆ. ಅಂದರೆ ಈ ಥರ ಬಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ಸುಮಾರು ಬಂದಿದೆಯಂತೆ ಅವ್ರ ಮನೆಯಲ್ಲಿ. ನನಗಂತೂ ತುಂಬ ಖುಷಿಯಾಯಿತು ಅವ್ರ ಮನೆಯಲ್ಲಿ ಅವರು ನಮ್ಮನ್ನು ಟ್ರೀಟ್ ಮಾಡಿದ್ದೆಲ್ಲ. ಫೈನಲಿ ಊಟ ಎಲ್ಲ ಮುಗಿಸಿ ಲೈನಿಗೆ ಬಂದ್ವಿ. ನೋಡಿ ಲೈನ್ ಹೇಗೆ ನಿಂತಿದೆ ಅಂತ. ಜನವೋ ಜನ, ತುಂಬ ಜನ ಅಂದರೆ ಜನ. ನಾವು ನಿಂತ್ಕೊಂಡಿದ್ದು ತ್ರೀ ಓ ಕ್ಲಾಕ್ ಆಗಿತ್ತು. ಫುಲ್ಲು ರಶಲ್ಲೇ ಮುಂದೆ ಮುಂದೆ ಬಂದ್ವಿ. ನೋಡಿ ಇವರು ದಸರಾ ಅರಮನೆ ಹತ್ರ ನೋಡಿರ್ತೀರ, ಇವ್ರನ್ನ ತುಂಬ ಫೇಮಸ್ ಆಗಿದ್ರು ಇನ್ಸ್ಟಾಗ್ರಾಮ್ನಲ್ಲಿ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು. ಸೊ ನಾವು ಲೈನಿಗೆಲ್ಲ ನಿಂತ್ಕೊಂಡು ಈಗ ಸೆವೆನ್ ತರ್ಟಿ. ಜನ ಇದ್ದಿದ್ದರಿಂದ ಪರವಾಗಿಲ್ಲ, ಏನಾದರೂ ಆಗಲಿ ನಿಂತ್ಕೊಂಡು ಕುತ್ಕೊಂಡು ಏನಾದರೂ ಆಗಲಿ ದೇವ್ರ ದರ್ಶನ ಮಾಡಬೇಕು ಅನ್ನೋದೊಂದು ಆಸೆ ಇತ್ತು. ಎಷ್ಟೊತ್ತಾದರೂ ಪರವಾಗಿಲ್ಲ ಅಂತ. ಕಾಲಂತೂ ತುಂಬ ನೋವು ಅಂದರೆ ನೋವು, ಪೇಯ್ನ್ ಸ್ಟಾರ್ಟ್ ಆಗಿಬಿಟ್ಟಿದ್ದು. ಅಂದರೆ ಮೂರು ಗಂಟೆಯಲ್ಲಿ ನಿಂತಿರೋದ್ರಿಂದ ನಾವು ಇಲ್ಲಿ ದೇವಸ್ಥಾನದ ಒಳಗಡೆ ಅಂದರೆ ಇನ್ನೇನು ಹತ್ತತ್ರ ಬಂದ್ವಿ ಅನ್ನೋಷ್ಟೊತ್ತಿಗೆ ಎಂಟು ಗಂಟೆ ಆಗಿಬಿಟ್ಟಿತ್ತು. ಫೈನಲಿ ಎಂಟು ಕಾಲಿಗೆ ಅಮ್ಮನ ದರ್ಶನ ಮಾಡಿದ್ವಿ, ಹಾಸನಾಂಬೆ ದರ್ಶನನ. ತುಂಬ ಅಂದರೆ ತುಂಬ ಖುಷಿಯಾಯಿತು. ಅಂದರೆ ಇಷ್ಟೋ ತನಕ ನಿಂತಿದ್ದು ನಮಗೆ ಸಾರ್ಥಕ ಅನಿಸ್ಬಿಡ್ತು. ಅಂದರೆ ದೇವ್ರು ನೋಡಿದ ತಕ್ಷಣ ಇಷ್ಟು ನಿಂತಿದ್ದು ಅಂದರೆ ಕಾಲು ನೋವು ಎಲ್ಲ ಪೇಯ್ನ್ ಎಲ್ಲ ಮಾಯ ಆಗೋಯ್ತು ದೇವ್ರು ನೋಡಿದ ತಕ್ಷಣ. ಫೈನಲಿ ದೇವ್ರು ನೋಡಿಕೊಂಡು ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಆಚೆ ಬಂದು ಇಲ್ಲಿ ದೊನ್ನೆ ಪ್ರಸಾದ ಅಂತ ಕೊಡ್ತಾರೆ. ಸೊ ಅಲ್ಲಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಪ್ರಸಾದ ಇಸ್ಕೊಳ್ಳೋಣ ಅಂತ ಬಂದ್ವಿ. ನೋಡಿ, ಎಲ್ಲೂ ಕೂಡ ಒಂದು ಸೆಕೆಂಡ್ ನಿಲ್ಲಕ್ಕೆ ಬಿಡಲ್ಲ. ಯಾಕಂದರೆ ತುಂಬ ರಶ್ ಇರೋದ್ರಿಂದ ಎಲ್ಲಿ ಜನ ಅಲ್ಲಲ್ಲೇ ಸ್ಟಾಪ್ ಮಾಡ್ಕೊಂಡು ತುಂಬ ಅದು ಗಜಿಬಿಜಿ ಆಗ್ಬಿಡುತ್ತೆ ಅಂದ್ಬಿಟ್ಟು ಯಾರನ್ನು ಒಂದು ಕ್ಷಣ ನಿಲ್ಲೋಕೆ ಬಿಡ್ತಿರ್ಲಿಲ್ಲ. ಇಲ್ಲಿ ನೋಡಿ, ಪ್ರಸಾದದ ಹತ್ರನೂ ಕೂಡ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು, ಅಂದರೆ ಚಿತ್ರಾನ್ನ ಮತ್ತು ಬಿಸಿಬೇಳೆ ಭಾತು ಮಾಡಿಸಿದ್ರು. ಸೊ ಅದು ಕೂಡ ಜೊನ್ನೆಲಿ ಕೊಡ್ತಾಯಿದ್ರು. ತುಂಬ ಜನ ಅದರಲ್ಲೂ ಕೂಡ ಕ್ಯೂ ನಿಂತ್ಕೊಂಡು ತೊಗೊಂಡ್ವಿ ಪ್ರಸಾದ ಅನ್ನೋ ಕಾರಣಕ್ಕೆ. ಪ್ರಸಾದ ಎಲ್ಲ ತೊಗೊಂಡು ಆಚೆ ಬಂದ್ವಿ, ತುಂಬ ಖುಷಿ ಆಯಿತು. ಈ ದೇವಸ್ಥಾನದ್ದು ಇನ್ನೊಂದು ಏನು ಸ್ಪೆಷಲ್ ಅಂತಂದರೆ, ಇಲ್ಲಿ ದೇವರಿರೋದು ಸತ್ಯ ಅನ್ನೋದನ್ನು ನಾನು ನಂಬ್ತೀನಿ. ಯಾಕಂತಂದರೆ ಇದು ಒನ್ ಇಯರ್ಗೆ ಫಿಫ್ಟೀನ್ ಡೇಸು ಇಲ್ಲ ಟ್ವೆಂಟಿ ಡೇಸ್ ಅಷ್ಟೇ ತೆಗೆಯೋದು ದೇವಸ್ಥಾನದ ಬಾಗಿಲು. ಅಂದರೆ ವರ್ಷಕ್ಕೆ ಒಂದೇ ಟೈಮ್ ತೆಗೆಯೋದು. ಆದರೆ ಈ ವರ್ಷ ಹಚ್ಚಿದ್ದು ದೀಪ ಮತ್ತು ದೇವ್ರಿಗೆ ಹಾಕಿದ್ದು ಹೂವು ಸ್ವಲ್ಪನೂ ಕೂಡ ಬಾಡಲ್ವಂತೆ, ಮತ್ತು ದೇವ್ರ ದೀಪ ಕೂಡ ಆರಲ್ವಂತೆ. ಸೊ ಹಂಗಾಗಿ ನನಗೆ ತುಂಬ ಖುಷಿಯಾಯಿತು. ಅಂದರೆ ಏನಪ್ಪ ಅಂದರೆ ಈಗಲೂ ಆ ಥರ ಇದೆ ಸತ್ಯ ಅಂತ ಹೇಳ್ತಾರಲ್ಲ, ಅಂದರೆ ನಾವಂತೂ ನೋಡಿಲ್ಲ, ಬಟ್ ಬೇರೆಯವ್ರ ಕಡೆಯಿಂದ ನಾವು ತಿಳ್ಕೊಂಡಿದ್ದು ಅಲ್ಲಿ ದೇವಸ್ಥಾನದ ಹತ್ರ. ಅದಂತೂ ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅಂತೆ. ಅಂದರೆ ದೀಪ ಆರಲ್ಲ, ಮತ್ತು ಒಂದು ವರ್ಷದವರೆಗೂ ದೇವಸ್ಥಾನಕ್ಕೆ ಹಾಕಿರೋ ಹೂವು, ದೇವ್ರ ಮೇಲೆ ಹಾಕಿರೋ ಹೂವು ಬಾಡಲ್ಲ ಅನ್ನೋದು. ಸೊ ಹಂಗಾಗಿ ನಾವು ಕೂಡ ನೋಡಬೇಕು, ಹೋಗಬೇಕು ಅನ್ನೋ ಖುಷಿ ಎಲ್ರಿಗೂ ಇರುತ್ತೆ. ಸೊ ನಾವು ಕೂಡ ಹೋಗಿ ನೋಡಿಕೊಂಡು ಖುಷಿ ಪಟ್ಕೊಂಡು ಬಂದ್ವಿ. ದೇವಸ್ಥಾನ ಸುತ್ತ ಅಂತೂ ತುಂಬ ಅಲಂಕಾರ, ಅಂದರೆ ಲೈಟಿಂಗ್ಸು ಎಲ್ಲ ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ಅಂದರೆ ಇಲ್ಲೂ ಜಾತ್ರೆಲಂತೂ ನಿಂತ್ಕೊಳ್ಳೋಕೆ ಜಾಗ ಇಲ್ಲ, ನಾವು ಸಣ್ಣ ಸಂದಿಲೆಲ್ಲ ಬಂದಿದ್ದೀವಿ. ಸೊ ಇಲ್ಲೂ ಜಾತ್ರೆಲಿ ಕೂಡ ಒಂದು ಕ್ಷಣ ನಿಲ್ಲೋಕ್ಕಾಗಲ್ಲ, ಅಷ್ಟು ಜನ ಅಂತ ಜನ. ನಾವೊಂದು ಎರಡು ಮೂರು ಕಡೆ ಏನೇನೋ ತಗೊಂಡ್ವಿ. ತಗೊಂಡು ರಶ್ ಇರೋದ್ರಿಂದ ನಮಗಲ್ಲಿ ನಿಂತು ನಿಂತೇ ಸಾಕಾಗ್ಬಿಟ್ಟಿತ್ತು. ಸೊ ಫೈನಲಿ ಬಂದುಬಿಟ್ವಿ ಆಚೆಗೆ. ಎಲ್ಲಿ ಅಂದರೆ ಈ ಜನ ಎಲ್ಲ ಬಿಟ್ಟು ಆಚೆ ಯಾವಾಗ ಹೊರಗೆ ಹೋಗ್ತೀವಿ ಅನ್ನೋ ಥರ ಆಗ್ಬಿಟ್ಟಿತ್ತು, ಅಷ್ಟು ಜನ ಅಂದರೆ ಜನ. ಫೈನಲಿ ಎಲ್ಲ ಮುಗಿಸ್ಕೊಂಡು ಊಟ, ಬಿಂದು ಅವರು ಅವರ ಕಾರ್ನಲ್ಲೇ ನಮ್ಮನ್ನು ಬಸ್ ಸ್ಟಾಪಿಗೆ ಡ್ರಾಪ್ ಮಾಡಿದ್ರು. ನಾವು ಬಸ್ ಹತ್ತೋದ್ರೊಳಗಡೆ ಆಲೇ ಟೆನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಬಸ್ಸಲ್ಲೂ ಕೂಡ ತುಂಬ ಹೆವಿ ರಶ್ ಇದ್ದರು. ನೂಕಾಡ್ಕೊಂಡು ಕಷ್ಟಪಟ್ಕೊಂಡು ಹತ್ಕೊಂಡು ಬಸ್ಸಲ್ಲಿ ಸೀಟ್ ಹಿಡಿದ್ವಿ, ಸೀಟ್ ಕೂಡ ಸಿಕ್ಕಿತ್ತು. ಸದ್ಯ ಆರಾಮಾಗಿ ಕುತ್ಕೊಂಡ್ವಿ ಅನ್ನೋ ಥರ ಉಸಿರು ಬಿಡ್ಕೊಂಡು ಬಂದ್ವಿ. ನಾವು ಟೌನಿಗೆ ಬರೋದ್ರೊಳಗಡೆ ಹನ್ನೆರಡು ಅಂದರೆ ಕುಣಿಗಲ್ಗೆ ರೀಚ್ ಆಗೋದ್ರೊಳಗೆ ಹನ್ನೆರಡು ಗಂಟೆ ಆಗಿಬಿಟ್ಟಿತ್ತು. ಸೊ ಅಲ್ಲಿ ಸೆಂಟ್ರಲ್ಲಿ ಎಲ್ಲೋ ಒಂದು ಕಡೆ ನಿಲ್ಲಿಸಿದ್ರು, ಅಲ್ಲಿ ಊಟ ಮಾಡ್ಕೊಂಡ್ವಿ. ಅಂದರೆ ಒಂದು ಲೆವೆನ್ ಓ ಕ್ಲಾಕಿಗೆ ಸ್ಟಾಪ್ ಕೊಟ್ಟಿದ್ರು, ಅಲ್ಲಿ ಊಟ ಮಾಡ್ಕೊಂಬಿಟ್ವಿ. ಊಟ ಎಲ್ಲ ಮಾಡಿಕೊಂಡು ಕುಣಿಗಲ್ಗೆ ರೀಚ್ ಆಗೋದಕ್ಕೆ ಹನ್ನೆರಡು ಗಂಟೆ ಆಗಿತ್ತು. ನನ್ನ ವೀಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಟೆಂಪಲ್ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟಲ್ಲಿ ತಿಳಿಸಿ. ಹೇಗಿತ್ತು ವಿಡಿಯೋ ಮತ್ತು ಹೇಗಿತ್ತು ದೇವಸ್ಥಾನ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ.